ಇಲ್ಲ ಇಲ್ಲ, ಅದೇ ವಿಡಿಯೋನ
ಅಲ್ಲ, ನಾನು ಹೇಳಿ ಸ್ಪಷ್ಟೀಕರಣ
ದಯವಿಟ್ಟು ಅದಿಲ್ಲ ಅಂತ ಇದು ಮಾಡಬೇಡಿ.
ಸಾರ್ವಜನಿಕ ನಮಗೆ ಶೇರ್ ಮಾಡ್ತಾರೆ ಸರ್.
ಸ್ಪಷ್ಟೀಕರಣ ಕೇಳ್ತಾ ಇದ್ರೆ
ನೀವು ನೀವು ಕ್ಷಮೆ ಕೇಳ್ಬೇಕು ಸರ್, ದಯವಿಟ್ಟು ಕ್ಷಮೆ ಕೇಳಬೇಕು.
ಏನಪ್ಪ ಯಾರ್ಯಾರು ಇದ್ರಲ್ಲಿ ಏನಪ್ಪ ನಿಮ್ದು?
ಸದಸ್ಯ ಕ್ಷಮೆ ಕೇಳಲ್ಲ ಅಂದ್ರೆ ಹೆಂಗೆ ಹೇಳೋದು ನೀವು?
ಕ್ಷಮೆ ಅಲ್ಲ, ನಾನು ಯಾರನ್ನೂ ಕ್ಷಮೆ ಕೇಳ, ನಾನೇನ್ ತಪ್ಪು ಮಾಡಿಲ್ಲ, ನಾನೇನ್ ಕ್ಷಮೆ ಕೇಳಿಲ್ಲ, ನಾನೇನ್ ತಪ್ಪು ಮಾಡಿಲ್ಲ.
ಹೆಂಗ್ ಸರ್ ಹೇಳಿದ್ರೆ ಕ್ಷಮೆ ಕೇಳ್ಬೇಕು? ನಾವು ಮಾತಾಡೋದು ತಪ್ಪು, ಕ್ಷಮೆ ಕೇಳ್ಬೇಕು ನೀವು.
ಇಲ್ಲ ಇಲ್ಲ ಸರ್, ಸರ್ ಇಲ್ಲ. ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷ ಅಧ್ಯಕ್ಷ ಸರ್,
ಯಾರು ನಿಮ್ಮ ಕಾಲು ಹಿಡ್ಕೊಬೇಕಾ?
ಬೇಡ ಸುಮ್ಮನೆ ಸರ್, ಬೇಡ ಸುಮ್ಮನೆ ಸರ್, ದಯವಿಟ್ಟು ಬೇಡ ಸರ್, ದಯವಿಟ್ಟು ಬೇಡ ಸರ್.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಸರ್, ಒಂದ್ ನಿಮಿಷ ರೀ ಸರ್, ಒಂದ್ ನಿಮಿಷ.
ನಾವು ಸರ್ ಕಾಲಿಟ್ಕೊಬೇಕಂತ ದಯವಿಟ್ಟು ನಾವು ಕೇಳಿಲ್ಲ ಸರ್.
ಆತ್ಮಗೌರವ ಎಲ್ಲರಿಗೂ ಆತ್ಮಗೌರವ ಎಲ್ಲರಿಗೂ ಇರುತ್ತೆ ಸರ್. ನೀವು ಈ ತರ ಟಾರ್ಚರ್ ಮಾಡೋದು ಸರಿ ಕಾಣಲ್ಲ.
ನಾನು ಕೈ ಮುಗಿದು ಕೇಳ್ಕೊಂತ ಇದ್ದೀನಿ ಸರ್, ಕೈ ಮುಗಿದು ಕೇಳ್ಕೊಂತೀನಿ ಸರ್.
ನಿಮ್ಗೆ ಯಾರು ಬೇಕೋ ಕಮಿಷನ್ ಹಾಕೊಳ್ಳಿ, ನಾನು ಇವತ್ತೇ ಹೋಗಿ ರೆಡಿ.
ನಾನು ಅವೆಲ್ಲ ಸರ್ ಚಾಲೆಂಜ್ ನಾನು ಯಾವ ಪೇಪರ್ ಹಾಕ್ಸಿಲ್ಲ.
ಪ್ರತಿದಿನ ನಿಮ್ಮೇಲೆ ಪೇಪರ್ಗಳಲ್ಲಿ ಹಾಕ್ಸೋದು, ಚಿತ್ರವಧೆ ಮಾಡೋದು, ಭೇದವಾದ ಅವೆಲ್ಲ ಏನು ಅವೆಲ್ಲ
ಏನ್ ಮಾಡ್ತಾರೆ ಸರ್? ಏನ್
ಕಮಿಷನರ್
ಏನು ಹೇಳಿ
ಪೇಪರ್ ಅಲ್ಲಿ ಏನ್ ಹಾಕ್ತಾರೆ?
ಸಾಹೇಬ್ರೆ, ನಾನು
ಇರೋದೇ ಹಾಕ್ತಾರೆ ಸರ್.
ಸರ್, ಒಂದ್ ನಿಮಿಷ ಸರ್.
ಚಾಲೆಂಜ್
ಸರ್, ನೀವೇನ್ ಹೇಳಿದ್ರಿ
ಮೇಡಮ್, ನೀವು ಹೇಳಿ,
ಮಾಡಕ್ ಹೋಗ್ಬೇಡಿ.
ಸ್ಟೇಟ್ಮೆಂಟ್ ಅದಕ್ಕೆ ನಾವು
ಏನೇ ನಡೀತಾ ಇದೆ ಎಲ್ಲ ಹೇಳಿದ್ದೀನಿ.
ಏನ್ ಹೇಳಕ್ ಹೋಗ್ಬೇಡಿ, ಹಂಗೆಲ್ಲ
ಕೊಡ್ತೀವಿ
ಅಧ್ಯಕ್ಷ
ಏನ್ ಮೇಡಮ್ ಇದು?
ಮಾತಾಡ್ಬೇಡಿ.
ಏನ್ ಟಾರ್ಗೆಟ್ ಮಾಡೋದು, ಏನ್ ಕೆಲಸ
ಅಧ್ಯಕ್ಷ ಈಗ ಸರ್ ಒಂದ್ ನಿಮಿಷ ಸರ್,
ಏ ಟಾರ್ಗೆಟ್ ಹೇಳ್ತಾ
ಮಾಡ್ಬೇಕಾದ್ರೆ
ಸರ್.
ಸರ್ ಸರ್ ಒಂದ್ ನಿಮಿಷ ಅಧ್ಯಕ್ಷ, ಈಗ
ಕ್ಷಮೆ ಕೇಳಿ ಅಂತ ಹೇಳ್ತಾರೆ. ಯಾಕೆ ಹೇಳಿ? ಕ್ಷಮೆ ಕೇಳಿ, ಕ್ಷಮೆ ಕೇಳಿ,
ಸರ್, ನಾನು ಕೇಳಿಲ್ಲ ಸರ್.
ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಅಧ್ಯಕ್ಷ ಅಧ್ಯಕ್ಷ ಈಗ ಇಲ್ಲಿ ಮೀಡಿಯಲ್ಲಿ, ಪ್ರೆಸ್ ಅಲ್ಲಿ ಮತ್ತೆ ಇನ್ಕ್ಲೂಡಿಂಗ್ ಇವತ್ತಿನ ದಿನ ಏನು ಲೋಕಾಯುಕ್ತ ಕೇಸ್ಗಳಾಗಿದೆ, ಇದರಲ್ಲೂ ಉಲ್ಲೇಖ ಇದೆ ನಗರಸಭಾ ಸದಸ್ಯರು ಅಂತ.
ಕ್ಷಮೆ ಕೇಳಿ. ತಪ್ಪು ಅಂತ ಹೇಳಿ, ನಾನು ಮಾತಾಡೋದು ತಪ್ಪು ಅಂತ ಹೇಳಿ, ತಪ್ಪು ಅಂತ ಹೇಳಿ. ಟಿವಿ
ದಯವಿಟ್ಟು ಪೌರಾಯುಕ್ತರು ಕ್ಲಾರಿಫಿಕೇಶನ್ ಕೊಡಬೇಕು. ಅವ್ರಿಗೆ ಇರ್ರೆಗ್ಯುಲಾರಿಟೀಸ್, ಅವ್ರೇ ಯಾವ್ದಾದ್ರು ಬೇರೆ ಇರ್ರೆಗ್ಯುಲಾರಿಟೀಸ್ ಅಲ್ಲಿ ಯಾರಾದ್ರೂ ಕೌನ್ಸಿಲರ್ಸ್ ಅವ್ರ ಮೇಲೆ ಒತ್ತಡ ಹಾಕಿದ್ರೆ ಹೆಸರು ಸಮೇತ ಹೇಳಿ.
ನಗರಸಭಾ ಸದಸ್ಯರು ಮಾಡಿಲ್ಲ ಅಂತ ಹೇಳ್ಬಿಡಿ ಸರ್.
ಅದು ಬಿಟ್ಟು ಈ ನಗ ಏನು ಸಿ ಎ ಸೈಟ್ಗಳು, ಪಾರ್ಕ್ಗಳು ಮತ್ತೆ ಬೇರೆ ವಿಚಾರಗಳಲ್ಲಿ ಒತ್ತಡ ಬಂದಿದೆ ಅನ್ನೋದನ್ನ ಅವರು ಕ್ಲಾರಿಫಿಕೇಶನ್ ಮೀಡಿಯಾಗೆ
ಹೇಳಿ, ನಮ್ಗೇನು ಸ್ವಲ್ಪ ಸಮಸ್ಯೆ ಇಲ್ಲ. ನೀವು ಹಂಗೇನ ಮಾತಾಡಿದ್ರೆ ಕ್ಷಮೆ ಕೇಳಿ ಅಷ್ಟೇ,
ಯಾರ ಹೆಸರು ಬಂದಿದ್ದಾರೋ ಅದನ್ನ
ಕ್ಲಾರಿಫಿಕೇಶನ್
ಕ್ಷಮೆ ಕೇಳಿ ಅಷ್ಟೇ.
ಆಯ್ತಾ, ಹೇಳ ಸರ್,
ಹೇಳಿ ಹೇಳಿ
ಕ್ಲಾರಿಫಿಕೇಶನ್ ಕೊಟ್ಬಿಡಿ ಸರ್.
ಹೇಳ.
ನಿಮ್ಮ ಮೇಲೆ ಪರ್ಸನಲ್ ಆಗಿ ಏನೂ ಇಲ್ಲ
ಆಯ್ತಾ ಸರ್, ನಾನು ನನ್ನ ಮೇಲೆ ಯಾವ್ದು ಹೇಳಲ್ಲ.
ಸರ್, ನಾವು ಯಾರ ಮೇಲೆ ದೌರ್ಜನ್ಯ ಮಾಡಿಲ್ಲ ಸರ್. ಯಾವ ಪತ್ರಿಕೆಗೂ ನಾನು ಹೋಗಿಲ್ಲ ನಿಮ್ಮ ಮೇಲೆ.
ಸರ್, ನೀವು ಒಂದ್ ನಿಮಿಷ, ನಿಮ್ಗೆ ಆ ಥರ
ಇಲ್ಲಿ ಬೇರೆ ತರ
ಅದೇನು
ಅಲ್ಲ, ಒಂದ್ ನಿಮಿಷ
ಮೆಸೇಜು.
ನೋಡೋಣ
ಅಣ್ಣ. ಅಣ್ಣ, ನಿಮ್ಗೆ ಆ ಥರ ಯಾರಾದ್ರೂ ನೀವು ಫೋರ್ಸ್ ಮಾಡಿದ್ರೆ ರೈಟಿಂಗ್ ಅಲ್ಲಿ ಕೊಡಿ ನೀವು.
ಹಾಂ
ಆದ್ರೆ ಸದಸ್ಯರನ್ನೆಲ್ಲ ಇದು ಮಾಡೋದು ಅದು ತಪ್ಪು. ಅದನ್ನ ನಾನು
ಎಲ್ಲ ಸದಸ್ಯರು ಸೇರಿಸಿ
ಕೊಡಿ, ರೈಟಿಂಗಲ್ಲಿ ಕೊಡ್ಲಿ ನೋಡಕ್ಕ.
ಅದನ್ನೇ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾರಾದ್ರೂ ತೊಂದರೆ ಕೊಟ್ಟರೆ ರೈಟಿಂಗ್ ಅಲ್ಲಿ ಕೊಡಿ,
ಅಧ್ಯಕ್ಷ ಅಧ್ಯಕ್ಷ ನೋಡಿ, ಸದಸ್ಯ ಸಭೆಯಲ್ಲಿ ಅಗೌರವವಾಗಿ ನಡ್ಕೊಂಡ್ರೆ ಅಧ್ಯಕ್ಷರ ಮೇಲಾಗ್ಲಿ ಪೌರಾಯುಕ್ತರ ಮೇಲಾಗ್ಲಿ ಇಲ್ಲ ಇಲ್ಲಿಗಲ್ ಮಾಡುವಂತ ಏನು ಅಧ್ಯಕ್ಷರ ಮೇಲೆ ಒತ್ತಡ ತರಲಿ, ಪೌರಾಯುಕ್ತರ ಮೇಲೆ ಒತ್ತಡ ತಂದ್ರೆ ಸದಸ್ಯರನ್ನ ಡಿಸ್ಕ್ವಾಲಿಫೈ ಮಾಡೋದಕ್ಕೆ ಆರ್ ರೀಜನಲ್ ಕಮಿಷನರ್ ಕಳಿಸ್ಬೋದು.
ರೈಟಿಂಗ್ ಅಲ್ಲಿ ಕೊಟ್ಬಿಡಿ ನೀವು. ಅದನ್ನೇ
ಅವ್ರು ಕೋರ್ಟ್ ಮಾಡಿ ಏನು ಸತ್ಯ ಇದನ್ನೆಲ್ಲ ಜಡ್ಜ್ಮೆಂಟ್ ಮಾಡೋದು ಅಧಿಕಾರ ಅವ್ರಿಗಿದೆ, ಇದೆ ಕಾನೂನಲ್ಲಿದೆ. ಏನು ನಾವು ಇಷ್ಟ ಕೌನ್ಸಿಲರ್ ಜನ ಗೆಲ್ಸ್ಬಿಟ್ಟಿದ್ದಾರೆ, ನಾವು ಇಷ್ಟ ಬಂದಾಗ ದೌರ್ಜನ್ಯ ಮಾಡೋದು, ಇಷ್ಟ ಬಂದಿದ್ದ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ನಮ್ಮ ಮೇಲೆ ಕೂಡ ಕ್ರಮ ಇದೆ.
ವೇಣು, ಕೊಡಪ್ಪ ರಿಪೋರ್ಟ್ ಬೇಗ
ಅದು ಮಾಡಲಿ, ಅದು ಮಾಡಲಿ, ಅದು ಮಾಡಲಿ.
ಪ್ರಾದೇಶಿಕ ಆಯುಕ್ತರು ಕ್ರಮ ತಗೋಬಹುದು, ರದ್ದು
ಅದು
ಕೊಡಿಲಿ.
ಮಾಡಬಹುದು ನಮ್ಮ ಅಧಿಕಾರನ.
ಬಿಟ್ಬಿಟ್ಟು ಲೋಕಾಯುಕ್ತರು ಗೌರವಾನ್ವಿತ ಲೋಕಾಯುಕ್ತ ಉಪಲೋಕಾಯುಕ್ತರು ಬಂದಾಗ ಹೇಳಿದಾಗ ನಮಗೆ ಜನ ನಮ್ಗೆ ನಮ್ಗೆ ಎಷ್ಟು ನೋವಾಗ್ತದೆ, ನಮ್ಮ ಬೇರೆ ನಮ್ಮ ಓಟ್ ಹಾಕಿರೋ ಜನಕ್ಕೆ ಎಷ್ಟು ಅವ್ರು ಏನಪ್ಪ ಇಂಥ ಕೌನ್ಸಿಲರ್ಸ್ ಹಿಂಗೆಲ್ಲ ಮಾಡ್ತಾರಪ್ಪ ಅಂದ್ರೆ ನಮ್ಗೆ ಎಷ್ಟು ಎಲ್ಲ ಸುಮ್
ನಮ್ಗೆ ಕ್ಲಾರಿಫಿಕೇಶನ್ ಇಲ್ಲಿ ಬೇರೆ ತರ.
ಹದಿನೈದು ಜನ ಸರ್ ಸರ್ ಇಲ್ಲದ ನಾನೇನು ಹೇಳಲ್ಲ, ಏನಿದೆ ಅದೇ ಹೇಳ್ತೀನಿ.
ಸುಮ್ಮನೆ ಎಲ್ಲ ಇಲ್ಲಿದ್ದ ಇದು ಮಾಡಕ್ ಹೋಗ್ಬೇಡಿ ನೀವು. ಇಷ್ಟೊತ್ತು ಹೇಳಿ, ಯಾವ್ದು ರೈಟಿಂಗ್ ಅಲ್ಲಿ ಕೊಡಿ.
ಹನ್ನೆರಡರಿಂದ
ನಾನೇನು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀನಾ?
ಗೌಡ್ರೆ,
ಹನ್ನೆರಡರಿಂದ ಹದಿನೈದು ಜನ ಸರ್ ಹೇಳಿ
ಸುಮ್ಮನೆ ನೋಡಿ ಯಾವ್ದಾವ್ದು ಎತ್ಕೊಂಡು
ಸರ್ ಈಗ ಆಯ್ತು ಬಿಡಿ,
ಅದು ಎನ್ಕ್ವೈರಿಯಲ್ಲಿ ಇದ್ದಾರೆ.
ಲೈನ್ ಜನರೆಲ್ಲ ಎತ್ಕೊಂಡು ಹೋಗ್ತಾವ್ರೆ. ನಾನೇನು ಹೇಳಿದ್ದೀನ?
ಅವ್ರ ಹೆಂಡತಿ ಮಕ್ಕಳಿಗೆ ಯಾರು ಹಾಕ್ತಾರೆ ಇರ್ರೆಗ್ಯುಲಾರಿಟೀಸ್ ಮಾಡಿದ್ರೆ?
ಇದಕ್ಕೆ ಬೇಡ ಸರ್, ಇನ್ನ ಮುಗೀತೆ ಸರ್.
ನಾವು
ಇದು ಸರ್
ಅದಕ್ಕೋಸ್ಕರ ನಾವು ಅಲ್ಲಿ ಹೇಳಿದ್ವಿ ಅಷ್ಟೇ ಇದ್ವಿ.
ಸರ್ ಬಿ ಖಾತೆಗಳೆಲ್ಲ ಬೇಗ ಬೇಗ ಮಾಡಿ ಅಂತ ಒತ್ತಡ ಮಾಡ್ತಾರೆ, ಬಿ ಖಾತೆ ಮಾಡಿ ಅಂತ.
ಮುಗೀತ್ ಬಿಡಿ, ಆಯ್ತು, ಕ್ಷಮೆ ಕೇಳಿ ಆಯ್ತು ಬಿಡಿ
ಅರ್ಥ ಆಯ್ತಾ ಸರ್?
ಆಯ್ತಾ ಸರ್?
ಸರ್ ಕೌನ್ಸಿಲ್ ಸರ್, ಸರ್ ನಾನು ಹೇಳೋದು
ಏನಿದೆ ಅದು ಹೇಳಿದ್ದೀನಿ ನಾನು ಸ್ಪಷ್ಟ. ಇದು ಸುಳ್ಳು ನಾನೇನಾದ್ರು ಹೇಳಿದ್ರೆ ಭಗವಂತ ಇದ್ದಾನೆ, ನನ್ನ ಮೇಲೆ ಸುಳ್ಳು
ಬಿಡಿ ಸರ್, ಆಯ್ತು
ಸರ್,
ಆರೋಪ ಯಾರು ಮಾಡ್ತಾರೆ ಅವ್ರು ಅನುಭವಿಸ್ತಾರೆ
ಸರ್. ಅಕ್ಕ ಆಯ್ತು ಬಿಡ್ರಿ ಸರ್, ಆಯ್ತು ಕುತ್ಕೊಳ್ಳಿ ಸರ್, ಆಯ್ತು ಬಿಡಿ, ಸುಮ್ಮನೆ ಆಗಿ
ಸರ್ ಎಲ್ಲರೂ ಭಗವಂತ ಎಲ್ಲ ಎಲ್ಲ ಮಹಾತ್ಮರು ನೋಡ್ತಾವ್ರೆ, ದೇವರು ಎಲ್ಲ ಇದ್ದಾರೆ. ಅರ್ಥ ಆಯ್ತಾ?
ಯಾರು ದೇವ್ರು ನೋಡ್ತಾರೆ, ಧರ್ಮ
ಸರ್.
ನಾನು
ಇನ್ನ
ಬಿಟ್ಟರು ಕರ್ಮ ಬಿಡಲ್ಲ,
ಹೇಳ್ತಾ ಇದ್ದೀನಿ ನೋಡಿ, ನಾನು
ಸರ್
ಅನುಭವಿಸ್ಲೇಬೇಕು ಯಾರಾದ್ರೂ ಕೂಡ.
ಹೇಳೋದು ಎಲ್ಲರೂ ಅನ್ಭವಿಸ್ತಾರೆ, ಸರ್, ಎಲ್ಲರಿಗೂ ತಪ್ಪು ಮಾಡಿದವರು ತಪ್ಪು ಮಾಡಿದವರು ಬಡವರು
ಬೇಡ ನಾನಾದ್ರೂ ಅನುಭವಿಸ್ಬೇಕು, ನೀವಾದ್ರೂ ಅನುಭವಿಸ್ಬೇಕು. ಅದು ಕಾನೂನು ಉತ್ತರ ಹೇಳುತ್ತೆ
ಡಿಸ್ಕಸ್ ಮಾಡೋದು ದಯವಿಟ್ಟು ಕೂತ್ಕೊಳ್ಳಿ ಸರ್.
ಬಡವ್ರ ರಕ್ತ ಏನಂತ ಬಡವ್ರ ತೊಂದರೆ ಉಸಿರಾಟ್ಕೊಂಡವ್ರು ಯಾರು ಉದ್ಧಾರ ಆಗಿಲ್ಲ, ಎಲ್ಲ
ಬೇಡ ಅಕ್ಕ, ಕೂತ್ಕೋ ನಡಿಯಪ್ಪ,
ಸರ್. ಅದು ಎಲ್ಲರಿಗೂ
ಅನುಭವಿಸಿದ್ದಾರೆ.
ಕ್ಷಮೆ ಕೇಳಿದ್ಮೇಲೆ ಮತ್ತೆ
ಅನ್ವಯ ಆಗುತ್ತೆ,
ಅರ್ಥ ಆಯ್ತಾ?
ಮಾತಾಡೋದು ಯಾಕಪ್ಪ
ಎಲ್ಲರಿಗೂ.
ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು.
ಹಾ
ಗೌಡ್ರೆ?
ಕೌನ್ಸಿಲ್ ಅಂದ್ರೆ ಸರ್ ದೇವಸ್ಥಾನ ಇದ್ದಂಗೆ ಇದು, ಅರ್ಥ ಆಯ್ತಾ?
ಸರ್, ನೀವು ಸಹ ಅಧಿಕಾರಿಗಳಿಗೆ ಸ್ವಲ್ಪ ಗೌರವ ಕೊಡಿ, ಯಾರನ್ನೇ ಆಗ್ಲಿ.
ತಂದೆ ತಾಯಿ ಇದ್ದಂಗೆ. ಎಲ್ಲಾರ್ಗೂ ಗೌರವ ಕೊಡ್ತೀನಿ ಸರ್, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ಗೌರವ ಕೊಡ್ತೀನಿ, ಅರ್ಥ ಆಯ್ತಾ?
ಸರ್, ಅಧಿಕಾರಿಗಳು ನೀವು ಅಣ್ಣ ತಮ್ಮಂದ್ರಿ ಸರ್, ನಮ್ಗೆ ಬಿಡಕ್ಕಾಗುತ್ತಾ?
ಇಲ್ಲಿ ಜನಗಳ ರಕ್ತ ಹೀರ್ತಾ ಇದ್ರೆ ಪಾಪ ಬಂದವ್ರಿಗೆ, ಜನಗಳು ಕೆಲವರು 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 ಅಧಿಕಾರಿಗಳು ಕೆಲವರು ಅಧಿಕಾರಿಗಳು ಕೈ ಸಿಕ್ದಂಗೆ.
ಯಾರು ಇರ್ತಾ ಇರೋದು? ಯಾರು ಇರ್ತಾ ಇರೋದು? ಯಾರು ಈಗ ಮಧ್ಯವರ್ತಿಗಳು ಅಂತ ನೀವೇ ಹೇಳ್ತೀರಿ. ನಾನೇ ಕಂಪನಿ ಇಟ್ಕೊಂಡಿದ್ದೀನಿ,
ಹಾ ಹಾ
ಬಿಡಪ್ಪ ಗೌಡ್ರೆ.
ಯಾರು ಬರಬಾರ್ದು ಅಂತ ಹೇಳಿ.
ಬರಬಾರ್ದು. ನಿಮ್ಮ ನಿಮ್ ಜೊತೆಲೆ ಇಟ್ಕೊಂಡಿರ್ತೀರ ಮಧ್ಯವರ್ತಿಗಳನ್ನ ಯಾರು ಹೇಳ್ಬೇಕ ನಾವೆಲ್ಲ ಹೆಸರುಗಳು?
ಯಾರು ಯಾರು ಹೇಳಿ ಹೇಳಿ.
ಸರ್, ಅಂತವ್ರು ಸೇರ್ಸ್ಬೇಡಿ ಸರ್
ದೂರ್
ಏ ವೇಣು, ಏ ಬನ್ರಿ
ಮಧ್ಯವರ್ತಿಗಳನ್ನ.
ಕೊಟ್ಟೈತಲ್ಲ, ದೂರ್ ಕೊಟ್ಟೈತಲ್ಲ, ದೂರ್
ಇಲ್ಲ, ಬನ್ರಿ
ಏನೋ
ಕೊಟ್ಟೈತಲ್ಲ,
ಬನ್ರಿ ಇಲ್ಲ,
ಅಂತ ಮಧ್ಯವರ್ತಿಗಳು ಸೇರ್ಸಕ್ ಹೋಗ್ಬೇಡ್ರಿ, ಯಾಕೆ ಸುಮ್ಮನೆ?
ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇರ್ತದೆ. ನೀವೆಲ್ಲೆಲ್ಲಿ ಯಾವ ಹೋಟ್ಲಲ್ಲಿ ಕೂತ್ಕೊಂಡೆ ಸರ್ ಅವೆಲ್ಲ ಬೇಡ ದಯವಿಟ್ಟು ಸರ್.
ಬನ್ನಿ. ಯಾರಂತ ಹೇಳಿ, ಯಾರು ಹೇಳಿ ಸರ್. ಆರೋಪ ಮಾಡಬಾರ್ದು, ನೀವು ಸ್ಪಷ್ಟೀಕರಣ ಕೊಡಿ.
ನೋಡಿ ಸರ್, ಸ್ಪಷ್ಟೀಕರಣ ಕೊಡ್ತೀನಿ, ಅರ್ಥ ಆಯ್ತಾ
ವೇಣು, ಮೂರು ಗಂಟೆಯಿಂದ ಐದೂವರೆವರೆಗೂ ನಿಮ್ಗೆಲ್ಲ ಯಾರು ನೀನು ಬಂದು ಖಾತೆ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ? ಯಾರು ಹೇಳ್ತಾರೆ?
ಸರ್? ನಮ್ಗೆ
ಯಾರು ಹೇಳ್ತಾರೆ ಹೇಳಿ ಬಾಯ್ಬಿಟ್ಟು. ಯಾರು ಹೇಳ್ತಾರೆ?
ಸರ್ ಇವಾಗ ನಾವು ಸದಸ್ಯರುಗಳು
ಇಲ್ಲ, ಹೇಳಿ,
ವಾಸ್ತವಾಂಶ ಮಾತಾಡಕ್ ಹೋದ್ರೆ
ನಮ್ಗೆ ರೈಟ್ಸ್ ಇದೆ, ಶಿಫಾರಸ್ ಮಾಡ್ತೀವಿ.
ಹೇಳಪ್ಪ. ಏ ಮಾತಾಡ್ರಿ, ಬಾಯ್ ಬಿಡ್ರಿ, ಇಲ್ಲೇ ಸಾಯ್ತೀರಾ?
ಸರ್ ಈಗ
ಡೈಲಿ ಫೈಲ್ಗಳು ಎತ್ಕೊಂಡು ಓಡಾಡ್ತಾ ಇರ್ತಾರೆ ಬ್ರೋಕರ್ಗಳಲ್ಲಿ.
ಯಾರು ಯಾರು?
ಸರ್ ಈಗ ಮೂರು ಗಂಟೆ ಇರಿ ಸರ್.
ಏ ನೋಡಪ್ಪ, ಪಬ್ಲಿಕ್ ಬರ್ತಾರೆ, ಅವ್ರ ಪರವಾಗಿ ನಾವು ಬರ್ತೀವಪ್ಪ, ಅರ್ಥ ಆಯ್ತಾ?
ಸರ್ ಮೂರು ಗಂಟೆಗೆ ಹೇಳೋದು ಕೇಳಿ ಸರ್. ಸರ್, ಇಲ್ಲಿ ಮೂರು ಗಂಟೆಯಿಂದ ಐದು ಗಂಟೆವರೆಗೂ ಪಬ್ಲಿಕ್ ಬರ್ತಾನೆ ಇರ್ತಾರೆ ಸರ್.
ಮೂರರಿಂದ ಐದೂವರೆವರೆಗೂ ನಾವು ಸುಧಾರಿಸುತ್ತೆ
ಇರಿ ಸರ್, ಮೂರರಿಂದ ಐದುವರೆವರೆಗೂ ನಾವು ಇರ್ತೀರಿ ಅಲ್ಲಿ ಸರ್.
ಆಯ್ತು, ಇನ್ನೇನು ಸುಮ್ಮನೆ
ಎಲ್ಲೋ ಯಾವ್ದೋ ವಾರ್ಡ್ ಸಂಬಂಧಪಟ್ಟಿರೋರು ಇರ್ಬೋದು, ಮುಖಪರಿಚಯ ಇದ್ದಾಗ ಅಣ್ಣ ಬಾಣ ಏನೋ ನೋಡೋಣ ಅಂತಾರ ಸರ್.
ಸರ್.
ಹೇಳಿ ಎತ್ಕೊಂಡ್ ಬರ್ತೀವಿ ಸರ್.
ಒಂದು ಎರಡಕ್ಕೆ ಬರ್ತಾರೆ. ಖಾತೆಗಳಿಗೆ ಸದಸ್ಯರು ಎಲ್ಲಾದ್ರಲ್ಲಿ ಇನ್ವಾಲ್ವ್ ಆಗ್ಬೇಕಂತ ಏನಿಲ್ಲ ಅಲ್ಲಿ.
ಹೇಳೋವರ್ಗ ಕೇಳಿ ಸರ್. ಸದಸ್ಯರು ಎಲ್ಲದರಲ್ಲಿ ಇನ್ವಾಲ್ವ್ ಇರ್ತಾರೆ.
ನೀವು ಹೋಟ್ಲಲ್ಲಿ ಕೂತ್ಕೊಂಡು ಡೀಲಿಂಗ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ಇರ್ಬೋದು, ಅರ್ಥ ಆಯ್ತಾ?
ಪಬ್ಲಿಕ್ ಕೇಳಿದಾಗ ಸರ್, ಪಬ್ಲಿಕ್ ಬಂದ್ ಕೇಳಿದಾಗ ಆಗಲ್ಲ, ಹೋಗೋ ಅನ್ನಕ್ ಆಗಲ್ಲ ಸರ್.
ಹೋಟ್ಲಲ್ಲಿ ಕೂತ್ಕೊಂಡು ಬ್ರೋಕರ್ಗಳು ಕೂರ್ಸ್ಕೊಂಡು ಖಾತೆಗಳು ಮಾಡೋವಾಗ ಮಾತ್ರ ಏನಿಲ್ಲ, ಅವ್ರು ರೆಕಮೆಂಡ್ ಮಾಡ್ಕೊಡ್ತೀವಿ, ಮಾಡ್ತೀನಿ ಸರ್.
ಸರ್, ರಿಪೋರ್ಟ್ ಮಾಡಿ. ನಿಮ್ ಕೈಲಿ ಅಸ್ತ್ರ ಇದೆ, ರಿಪೋರ್ಟ್ ಮಾಡಿ.
ನಮ್ಮ ಮೇಲೆ ಯಾಕೆ ಸರ್ ಆರೋಪ ಮಾಡ್ತೀನಿ ನೀವು?
ನಿಮ್ಮೇಲೆ ಮಾಡಿಲ್ಲ, ನಿಮ್ಮೇಲೆ ಮಾಡಿಲ್ಲ ನಾನು.
ಸದಸ್ಯರು ಖಾತೆ ವಿಚಾರದಲ್ಲಿ ಶಿಫಾರಸ್ ಮಾಡ್ಬೋದು ಸರ್. ಸದ ಸದಸ್ಯರು ನಮ್ಮ ನಮ್ಮ ಅಂದ್ರೆ ನಮ್ಮ ಮೇಲೆ ಸದಸ್ಯರು ಖಾತೆ ವಿಚಾರದಲ್ಲಿ ಶಿಫಾರಸ್ ಮಾಡ್ಬೋದು, ಮಾಡ್ಬೋದು, ಇಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು.
ನೋಡಿ, ಮತ್ತೆ ನೀವು ಅದೇ ಹೇಳ್ತೀರಿ. ಸದಸ್ಯರಿಗೆ ನಾನು ಹೇಳೋದು ಖಂಡಿತ ಮಾಡಿ ಸರ್. ಮಧ್ಯವರ್ತಿಗಳು ಯಾರು ಬರ್ತಾ ಇದಾರೆ ನಾನು ಕೇಳ್ತಾ ಇರೋದು. ಯಾರು ಜೊತೆಲಿ ಹಾಕೊಂಡು ಯಾರು ಇರ್ತಾರೆ?
ಯಾರು ಬರ್ತಾ ಇದಾರೆ? ಜಗಜ್ಜಾಹಿರ ನೋಡ್ತಾ ಇದಾರಲ್ಲ. ಸಿ ಸಿ ಕ್ಯಾಮ್ರಾ ಹಾಕ್ಸಿ, ಆಫೀಸಲ್ಲಿ ಸಿ ಸಿ ಕ್ಯಾಮ್ರಾ ಹಾಕಿಲ್ಲ, ಸಿ ಸಿ ಕ್ಯಾಮ್ರಾ ಕಿತ್ತಾಕಿದ್ದೀರಿ ಆಫೀಸಲ್ಲಿ.
ಏ, ಸಿ ಸಿ ಕ್ಯಾಮ್ರಾ ಹಾಕ್ಸ್ಕೊಳ್ಳಿ.
ಹಾಕ್ಸಿ ಸಿ ಸಿ ಕ್ಯಾಮ್ರಾ ಕಿತ್ತಾಕ್ಬಿಟ್ಟು ಎಲ್ಲ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅದಲ್ಲ. ನಾವೇ ಸಿ ಸಿ ಕ್ಯಾಮ್ರಾ ಎಷ್ಟೊತ್ತು ಹೇಳಿ ಸಿ ಸಿ ಕ್ಯಾಮ್ರಾ ಹಾಕ್ಸಿ ಗೊತ್ತಾಗುತ್ತೆ. ಸಿ ಸಿ ಕ್ಯಾಮ್ರಾ ಯಾರು ಬರ್ತಾರೆ ಯಾರು ಹೋಗ್ತಾರೆ.
ಆಮೇಲೆ ಮಾತಾಡೋಣ, ಮೀಟಿಂಗ್ ಮುಗಿಲ್ಲ, ಆಮೇಲೆ ಮಾತಾಡೋಣ.
ತಹಸೀಲ್ದಾರು ನಾವು ಅಫಿಷಿಯಲ್ಸ್ ಮಕ್ಕಳೇ, ಅರ್ಥ ಆಯ್ತಾ? ನಮ್ಗೂ ಅಫಿಷಿಯಲ್ಸ್ ಹೆಂಗ್ ಗೌರವ ಕೊಡ್ಬೇಕು ಅಂತ ಗೊತ್ತು.
ಆಯ್ತು, ಕೂತ್ಕೊಳ್ಳಿ ಸರ್.